ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣೆ satyakka vachana. ವಚನ ಇಂತಿದೆ: ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆರಗದಿಪ್ಪುದೇ ನೇಮ, ಶಂಭು ಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಶರಣೆ satyakka ಕಸ ಹೊಡೆಯುವ ಒಂದು ಕಾಯಕದಲ್ಲಿ ನಿರತರಾಗಿರ್ತಾಳೆ. ಅಂತ ಮಹಾಶರಣೆ satyakka ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. satyakka ಈ ವಚನದಲ್ಲಿ ನಿಜವಾದ ಧರ್ಮ ಮತ್ತು ಸುಳ್ಳು ಆಚಾರಗಳ ನಡುವಿನ ವ್ಯತ್ಯಾಸವನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅರ್ಚನೆ ಪೂಜನೆ ನೇಮವಲ್ಲ, ಕೇವಲ ಹೂವು ಫಲ ನೈವೇದ್ಯಗಳಿಂದ ಮಾಡುವ ಬಾಹ್ಯ ಪೂಜೆ ನಿಜವಾದ ನಿಯಮವಲ್ಲ. ಮಂತ್ರ ತಂತ್ರ ನಿಯಮವಲ್ಲ, ಮಂತ್ರೋಚ್ಚಾರಣೆ ಮತ್ತು ತಾಂತ್ರಿಕ ಕ್ರಿಯೆಗಳು ನಿಜವಾದ ಆಧ್ಯಾತ್ಮಿಕ ನಿಯಮಗಳಲ್ಲ. ಧೂಪ ದೀಪಾರತಿ ನಿಯಮವಲ್ಲ, ಧೂಪ ದೀಪ ಆರತಿ ಮುಂತಾದ ಆಚಾರಗಳು ನಿಜವಾದ ನಿಯಮಗಳಲ್ಲ. ಇವೆಲ್ಲ ಕೇವಲ ಬಾಹ್ಯ ಆಚಾರಗಳು. ಆದರೆ ಪರಧನ ಪರಸ್ತ್ರೀ ಪರದೈವಂಗಳಿಗೆ ಗೆರಗದಿಪ್ಪುದೇ ನೇಮ. ಇತರರ ಧನ, ಇತರರ ಹೆಂಡತಿ, ಇತರರ ದೇವರುಗಳ ಮೇಲೆ ಆಸೆ ಪಡದಿರುವುದೇ ನಿಜವಾದ ನಿಯಮ. ಇದು ಅಪರಿಗ್ರಹ, ಬ್ರಹ್ಮಚರ್ಯ ಮತ್ತು ಏಕನಿಷ್ಠೆಯ ತತ್ವಗಳನ್ನು ಒಳಗೊಂಡಿದೆ. satyakka ಮುಂದುವರಿಸಿ ಹೇಳುತ್ತಾಳೆ, ಶಂಭು ಜಕ್ಕೇಶ್ವರನಲ್ಲಿ ಇವು ಕಾಣಿರಣ್ಣ ನಿತ್ಯ ನೇಮ. ಶಂಭು ಜಕ್ಕೇಶ್ವರನಲ್ಲಿ ಈ ನೈತಿಕ ಗುಣಗಳನ್ನು ಕಾಣಬಹುದು. ಇವೇ ನಿತ್ಯವಾದ ನಿಯಮಗಳು. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ನಿಜವಾದ ಆಧ್ಯಾತ್ಮಿಕತೆ ಆಂತರಿಕ ಶುದ್ಧತೆ ಮತ್ತು ನೈತಿಕ ಆಚರಣೆಯಲ್ಲಿದೆ, ಬಾಹ್ಯ ಆಚಾರಗಳಲ್ಲಿಲ್ಲ. ಇದು ಬಸವಣ್ಣನ ಸಮಾಜ ಸುಧಾರಣೆಯ ಮೂಲ ತತ್ವವಾಗಿದೆ. ಒಬ್ಬ ವ್ಯಕ್ತಿ ದೇವಾಲಯದಲ್ಲಿ ದೊಡ್ಡ ಪೂಜೆ ಮಾಡಿ ಮನೆಗೆ ಬಂದು ತನ್ನ ನೆರೆಹೊರೆಯವರನ್ನು ಮೋಸ ಮಾಡಿದರೆ ಅವನ ಪೂಜೆಗಿಂತ ಪ್ರಾಮಾಣಿಕವಾಗಿ ಜೀವಿಸುವ ವ್ಯಕ್ತಿಯ ಸರಳ ಆಚರಣೆಯೇ ಶ್ರೇಷ್ಠ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಅರ್ಚನೆ ಪೂಜನೆ ನಿಯಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆರಗದಿಪ್ಪುದೇ ನೇಮ, ಶಂಭು ಜಕ್ಕೇಶ್ವರನಲ್ಲಿಯೂ ಕಾಣಿರಣ್ಣ ನಿತ್ಯ ನೇಮ. ಇಂಥ ಒಂದು ಅಮೂಲ್ಯವಾದ ವಚನವನ್ನು ನಮಗೆ ಕೊಟ್ಟ ಶರಣೆ satyakka ನೆನೆಯುತ್ತಾ ಅವಳಿಗೆ ಶರಣು ಶರಣಾರ್ಥಿಗಳು ಅರ್ಪಿಸೋಣ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೂ ಶರಣು ಶರಣಾರ್ಥಿಗಳು.